ಇಲ್ಲ ಬಾಜು.
ರಾಜಕೀಯದ ಒಂದೆರಡು
ಬರ್ರಿ, ಇದಾಗೈತೆ ರೀ ನಮ್ದು ಡಿಸ್ಪ್ಲೇ. ಹಾಂ, ಓಕೆ, ಆರಾಮ್ ತಗೋ.
ಅರವಿಂದ ಲಿಂಬಾವಳಿ ಹೇಳಿ ಅವರು ಕೂಡ ವರುಣಾ ಕ್ಷೇತ್ರದಲ್ಲಿ ಎಲ್ಲ ಮಾಡ್ಯಾರ ಅನ್ನುವಂತ ಅವರು
ನೋಡಿ, ರಾಹುಲ್ ಗಾಂಧಿ ಅವರು ಮೊನ್ನೆ ದೆಹಲಿಯಲ್ಲಿ
ಈ ಕಡೆ ಸಂಪಾದಿ ಸರ್,
ದೆಹಲಿಯ ಮಾಧ್ಯಮದ ಮುಂದೆ ರಾಜಧಾನಿಯಲ್ಲಿ ಎಲ್ಲವನ್ನ ಕೂಡ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿ ಹೇಳಿದ್ದಾರೆ.
ಸ್ವಲ್ಪ ಸ್ವಲ್ಪ ನಿಂತಿರಲ್ಲ, ಭಾಳ ಮುಂದೆ.
ನಿನ್ನೆ ಇಲ್ಲಿನೂ ಕೂಡ ಒಂದು ಬೃಹತ್ ಸಮಾವೇಶ ಆಯಿತು. ಸಮಾವೇಶ ಮಾಡಿ ಇವತ್ತು ದಿವಸ ಎಲೆಕ್ಷನ್ ಕಮಿಷನ್ ಹೋಗಿ ಮಹದೇವಪುರದಲ್ಲಿ ಆಗಿರುವ ಒಂದು ಉದಾಹರಣೆಯನ್ನು ಕೊಟ್ಟಿದ್ದೀವಿ.
ಕೆಳಗಿಡ್ರಿ ಏನು
ರಾಹುಲ್ ಗಾಂಧಿ ಅವರು ನಮ್ಮ ಪಕ್ಷ ಹೇಳುವುದೇನೆಂದ್ರೆ, ನೀವು ಇದನ್ನೆಲ್ಲನೂ ಕೂಡ ಡಿಜಿಟಲ್ ಫಾರ್ಮ್ನಾಗ ಕೊಡಿ, ಯಾಕಂದ್ರೆ ನಲವತ್ತೈದು ದಿವಸ ಆದ್ಮೇಲೆ ಅವ್ರು ನಾಶ ಮಾಡ್ತೀವಿ ಅಂತ ಹೇಳಿದ್ರು.
ರುದ್ರೇಶ್ ಸರ್, ಸ್ವಲ್ಪ ಲೋಗೋ ಮ್ಯಾಗ ಇಡ್ರಿ ರುದ್ರೇಶ್ ಸರ್.
ನಾಶ ಮಾಡುವಂಥ ತರಾತುರಿ ಏನಂದ್ರೆ ಅವರು ಸಿಕ್ಕಾಕೊಂಡ್ಬಿಡ್ತೀವಿ ಅಂತ ಹೇಳಿ ಸಿಕ್ಕಾಕೊಂಡ್ಬಿಡ್ತೀವಿ. ಎಲೆಕ್ಟ್ರಾ ಎಲೆಕ್ಟ್ರಾನಿಕ್ ಫಾರ್ಮೆಟ್ ಕೊಟ್ಬಿಟ್ರೆ, ಡಿಜಿಟಲ್ ಫಾರ್ಮೆಟ್ ಕೊಟ್ರೆ ನಿಮ್ಗೆ ಗೊತ್ತಿದೆ, ಈಗ ಎ ಇದೆ, ಡುಪ್ಲಿಕೇಶನು, ಹೆಸರು ಇದೆಲ್ಲ ಹಾಕ್ಬಿಟ್ರೆ, ಫೋಟೋಸು ಹಾಕ್ಬಿಟ್ರೆ ಡುಪ್ಲಿಕೇಶನ್ ಗೊತ್ತಾಗ್ಬಿಡ್ತದೆ. ಹೀಗಾಗಿ ಅವರು ಡಿಜಿಟಲ್ ಫಾರ್ಮ್ನಾಗ ಕೊಡ್ಲಿಕ್ಕೆ ತಯಾರಿಲ್ಲ.
ಸರ್ ಲೋಗೋ
ಇದು ಒಂದು ಮಹದೇವಪುರ ಒಂದು ಉದಾಹರಣೆ ಇದು. ಇದೇ ರೀತಿ ಅದನ್ನ ಅವರು ಅದನ್ನ ಡಿಜಿಟಲ್ ಫಾರ್ಮ್ನಲ್ಲಿ ಕೊಟ್ರೆ, ಏನು ರಾಹುಲ್ ಗಾಂಧಿ ಅವ್ರು ಕೇಳಿದಾರಲ್ಲ ಆ ತರ ಕೊಟ್ರೆ ಅದನ್ನ ನಾವು ಎಲ್ಲಿ ಎಲ್ಲ ಐದ್ನೂರ ನಲವತ್ಮೂರು ಸ್ಥಾನ ಏನಿದಾವೆ ಎಲ್ಲರಲ್ಲಿ ಏನೇನಾಗಿದಾವೆ ಅಂತ ನಾವು ಕಂಡುಹಿಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದು ಮಾಡ್ಲಿ, ಪಾರದರ್ಶಕವಾಗಿದ್ರೆ ಅದು ಹೆದರಿಕೆ ಇರಲಿ, ಅದನ್ನ ಅದನ್ನ ಇದು ಮಾಡ್ತಾರೆ. ಉಲ್ಟಾ ಅದನ್ನ ನಾಶ ಮಾಡಬೇಕು ನಲವತ್ತೈದು ದಿವಸನಾಗೆ. ಯಾವುದೇ ಒಂದು ಆರ್ಚಿವ್ನಲ್ಲಿ ಕೂಡ ಹತ್ತತ್ತು ವರ್ಷ ಇಡ್ತಾರೆ, ಐದು ವರ್ಷ ಮಿನಿಮಮ್ ಇಡಬೇಕು. ಇಂಥ ಇದು ಪರಿಸ್ಥಿತಿ ಮಹದೇವಪುರದಲ್ಲಿ ತಗೊಳ್ಳಿ. ಎಲ್ಲ ಇದರಲ್ಲಿ ಇವತ್ತು ದಿವಸ ನಮ್ಮ ನಮ್ಮ candidate, central Bengaluru central candidate Mansoor Ali Khan ಅವರು ಮುಂದೆ ಇರ್ತಾರೆ. ಆ ಒಂದು ಮತಕ್ಷೇತ್ರ ಬಂದಾಗ ಒಂದು ಲಕ್ಷದ ಹತ್ತು ಸಾವಿರ. ಅದು ಹೇಗೆ? ನಿನ್ನೆನೂ ನೀವು ನೋಡಿದಿರಿ, ನಿನ್ನೆ ಒಂದು ಮಾಧ್ಯಮದವರು ಕೂಡ ಹೋಗಿದ್ರು. ಒಂದೇ ಮನೆಯಲ್ಲಿ ಎಂಬತ್ತು ಓಟು. ಆ ಓಟ್ ಮನೆ ಇರೋದೊಂದು ಹತ್ತು by ten by ten. Owner ಯಾರು? ಬಿಜೆಪಿ ಸಪೋರ್ಟರು. ಅವ್ನು ಹೇಳ್ಯಾರ, ಒಂದು ರೆಕಾರ್ಡು ನನ್ ನಮ್ಮ ಮುಂದೆ ಇದೆ, ಹೌದು ನಾನು ಬಿಜೆಪಿ ಓಟ್ ಹಾಕ್ತೀನಿ, ನನ್ನ ಕಾರ್ಯಕರ್ತ ಅಲ್ಲ ಅಂತ ಹೇಳಿ ಖುಲಾಸ್ಕೊಂಡು ಹೇಳ್ತಾನೆ. ಆದ್ರೆ ಬಿಜೆಪಿ ಇದ್ದಂತ ಅವನು ಹೆಂಗ್ ಸುಳ್ಳು ಹೇಳ್ತಾನೆ ನಾನು, ಆದ್ರೆ ಬಿಜೆಪಿ ಮತ ಹಾಕ್ತೀನಿ ಅಂತ ಕೂಡ ಹೇಳ್ತಾನೆ.
ಸರ್ ಸ್ವಲ್ಪ ಲೋಗೋ ಮ್ಯಾಗ ಇಡ್ರಿ.
ಹತ್ತು ಟೆನ್ ಬೈ ಟೆನ್ದಲ್ಲಿ ಎಂಬತ್ತು ಜನ ವೋಟರ್ಸ್ ಇರ್ತಿದ್ರಂದ್ರೆ ಇರ್ಲಕ್ ಸಾಧ್ಯ ಇತ್ತಂದ್ರೆ ನಮ್ಮ ದೇಶದಲ್ಲಿ ಮತ್ತೆ ಹಾಗಾದ್ರೆ ಎಲ್ಲ ಹೌಸಿಂಗ್ ಇದು ಸಮಸ್ಯೆ ಬಗ್ಗಿರ್ತದಲ್ಲ ಇವರ ಲೆಕ್ಕಾಚಾರ ಮೇಲೆ.
ಲೋಗೋ ಮ್ಯಾಗ ಇಡ್ರಿ ಸರ್.
ಸರ್, ಅಧಿಕೃತವಾಗಿ ದೂರು ಕೊಡ್ತಾ ಇಲ್ಲ ಅಂತ ಚುನಾವಣಾ ಆಯೋಗ.
ಸರ್
ಈಗ ನೀನು ಹೋಗಿ ಕೊಟ್ಟಿದ್ದಾರಲ್ಲ ನೋಡಿ, ಇನ್ನೊಂದು ಹೇಳ್ತಾರೆ, ರಾಹುಲ್ ಗಾಂಧಿ ಅವರು ಸಂಸದರು, ಕಾನ್ಸ್ಟಿಟ್ಯೂಷನಲ್ ಇದರ ಪದದಲ್ಲಿದ್ದಾರೆ, ವಿರೋ ವಿರೋಧ ಪಕ್ಷದ ನಾಯಕರ ಲೋಕಸಭೆಯಲ್ಲಿ, ಅವ್ರಿಗೆ ನೀವು ಅಫಿಡವಿಟ್ ಕೇಳ್ತೀರಿ? ಈ ಸ್ವರ್ನ್ ಬೈ ಓತ್, ಇವ್ರ ಅಫಿಡವಿಟ್ ಕೇಳೋದೇನಂತದ್ದು
ಸರ್ ಬಿಜೆಪಿ ಆರೋಪ
ಹಾಸ್ಯಾಸ್ಪದ ಇದು. ಅದ್ರ ಇವ್ರು ಅವರು as a M P, as a leader of opposition ಅವ್ರು ಓತ್ ತಗೊಂಡಿದ್ದು ಮಾಡಿರ್ತಾರೆ. ಅವ್ರಿಗೆ ನೀವು ಅಫಿಡವಿಟ್ ಕೊಡಿದ್ರೆ ಸುಮ್ಮನೆ ಇದು ನೆಪ ಮಾತ್ರ ಇದು.
ಸರ್ ಅವ್ರ ಆರೋಪ ಏನ್ ಮಾಡಿದ್ರು, ನೂರ ನೀವು ಹಂಗೆ ಆಗಿದ್ರೆ ಕರ್ನಾಟಕದಲ್ಲಿ ನೂರ ಮೂವತ್ತು ಕಾಂಗ್ರೆಸ್ ಹೆಂಗ್ ಬರ್ತಿದ್ರಿ, ನೀವು ಹೆಂಗ್ ಗೆಲ್ತಿದ್ರಿ ಅಂತ ಅವ್ರ ಆರೋಪ.
ನೋಡಿ, ಇವತ್ತಿನ ದಿವಸ ಹೇಳಿದಾರಲ್ಲ ಮಾರ್ಜಿನ್, ಬಹಳಷ್ಟು ಕಡೆ ಮಾರ್ಜಿನ್ ಅನ್ನ ಇದು ಮಾಡಿರ್ತಾರೆ. ಆ ಮಾರ್ಜಿನ್ ದಾಟಿ ಯಾರು ಹೋಗ್ತಾರೆ? ಮಾರ್ಜಿನ್ ದಾಟಿ ಅವ್ರು ಅವರು ಕಡೆಯಾಕಾಗ್ತಾರೆ. ಈಗ ನ್ಯಾರೋ ಮಾರ್ಜಿನ್ ಏನಿದಾವಲ್ಲ ಅವ್ರು ಸಿಕ್ಕಾಕೊಂಡ್ಬಿಡ್ತಾರೆ, ಅವು ಬದಲಾವಣೆ ಆಗ್ತವೆ.
ಸ್ವಲ್ಪ
ಬಹಳಷ್ಟು ಮಾರ್ಜಿನ್ ಅವರು ಬುದ್ಧಿವಂತಿಕೆ ಮಾಡ್ತಾರೆ. ಈಗ ಉದಾಹರಣೆ ಪಾರ್ಲಿಮೆಂಟ್ನಲ್ಲಿ ಒಂದು ಮೂವತ್ತು ಮೂವತ್ತೈದು ಸೀಟು ಇವತ್ತೊಂದು ದಿವಸ, ಇಪ್ಪತ್ತೈದು ಮೂವತ್ತು ಸೀಟ್ಸು ಇವತ್ತೊಂದು ದಿವಸ ನ್ಯಾರೋ ಮಾರ್ಜಿನ್ ಆಗಿದಾವೆ. ಅದೆಲ್ಲರೂ ಕೂಡ ಇವತ್ತು ದಿವಸ ಅಕ್ರಮ ಆಗಿರ್ಲಿಕ್ಕೆ ಸಾಧ್ಯ ಇದೆ ಅಲ್ಲಿ. ಇದೇ ರೀತಿ ಯಾವುದು ಬೆಂಗಳೂರು ಸೆಂಟರ್ ಹತ್ರ ಮಹದೇವಪುರ ಅಂದ್ರೆ ಒಂದು ಪರ್ಸೆಂಟೇಜ್ ಆಫ್ ವೋಟ್ಸ್ನ, ಸರ್ಟನ್ ಪರ್ಸೆಂಟೇಜ್ ಆಫ್ ವೋಟ್ಸ್ನ ಅವರು ಇದು ಮಾಡ್ತಾರೆ ಸೆಲೆಕ್ಟಿವ್ ಆಗಿ.
ಸರ್ ಇಂಟರ್ನಲ್ ರಿಸರ್ವೇಷನ್ ಜಾರಿ ಆಗುತ್ತೆ ಕೆಲವರು ಅದ್ರ ಅದ್ರ ಬಗ್ಗೆನೂ ಇದು ಕೊಡತ್ತೆ.
ನೋಡಿ, ಅದು ಆ ಕ್ಯಾಬಿನೆಟ್ ಅಲ್ಲಿ ಸಬ್ಮಿಟ್ ಆಗಿದೆ. ನಮಗೂ ಪುಸ್ತಕ ಹದಿಮೂರು ನೂರು ಪುಟಗಳ ಪುಸ್ತಕ ಇದೆ. ನಾವು ಯಾರು ಕೂಡ ಓದಿಲ್ಲ, ಯಾರು ನಾವು ಓದಬೇಕು, ತಿಳ್ಕೋಬೇಕು, ಮಾತಾಡಬೇಕು ಅಂತ ಹೇಳಿದ್ವಿ. ನೆಕ್ಸ್ಟ್ ಕ್ಯಾಬಿನೆಟ್ಗೆ ಬರ್ತಾ ಇದೆ ಹದಿನಾರನೇ ತಾರೀಕಿಗೆ ಸಾಯಂಕಾಲ ಐದು ಗಂಟೆಗೆ ಕ್ಯಾಬಿನೆಟ್ ನೋಡಿದೆ.
ಬಿಜಾಪುರ ಯಾವಾಗ ಸರ್ ಕ್ಯಾಬಿನೆಟ್?
ಯಾವ
ಬಿಜಾಪುರ ಕ್ಯಾಬಿನೆಟ್ ಬಗ್ಗೆ
ಬಿಜಾಪುರ ಕ್ಯಾಬಿನೆಟ್ ಒಂದು ದಿವಸ ಸೆಪ್ಟೆಂಬರ್ ಆಗಸ್ಟ್ ಅದು ಸಾರಿ ನೆಕ್ಸ್ಟ್ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಮಾಡ್ತೀವಿ.
ಬಾಗಿನದು ಅದ ಬಾಗಿನ
ಬಾಗಿನ ಅದು ಅದಕ್ಕಿಂತ ಮುಂಚೆ ಮಾಡ್ತೀವಿ.
ಸರ್, ಮಳೆ ಹಾನಿ ಸಂಬಂಧಪಟ್ಟಂಗೆ ಸರ್ ಮೀಟಿಂಗ್ ಇದೆ ಸರ್ ಫಸ್ಟ್ ಭೇಟಿ
ಅದೇ ಮೀಟಿಂಗ್ ಮಾಡ್ತಾ ಇದ್ದಾರೆ. ಹಾಂ, ಅದೇ ಭಾಳ ಹಾನಿಯಾಗಿದೆ ಇವತ್ತೊಂದು ದಿವಸ. ಭಾಳಷ್ಟು ವಿಶೇಷವಾಗಿ ಡೋಣಿ ನದಿಯಲ್ಲಿ ಆಜುಬಾಜು ಭಾಳಷ್ಟು ಹಾನಿಗಳಾಗಿದ್ದಾವೆ, ಬೆಳೆ ಹಾನಿಯಾಗಿದ್ದಾವೆ, ರಸ್ತೆಗಳ ಹಾನಿಯಾಗಿದ್ದಾವೆ. ಮತ್ತು ನಗರದಲ್ಲಿ, ವಿಜಯಪುರ ನಗರದಲ್ಲಿ ಇವತ್ತೊಂದು ದಿವಸ ಭಾಳ ದೊಡ್ಡ ರೀತಿಯಲ್ಲಿ ಇವತ್ತೊಂದು ದಿವಸ ಎಲ್ಲ ಕಡೆನೂ ಕೂಡ ನೀರು ಹರಿದು ಬರ್ತಾ ಇದೆ. ನಾನು ಹೋದ ಸಲ ಇದು ಮಾಡಿದಾಗ ಸಾಕಷ್ಟು ಇದನ್ನು ಹೇಳಿದೆ. ಈ ಸಲ ನಾನು ಅವ್ರನ್ನ ಸುಮ್ಮನೆ ಬಿಡಲಿಕ್ಕೆ ಹೋಗೋದಲ್ಲ. ಜನನೂ ಹಾಗೆ ಇದ್ದಾರೆ, ಲೀಡರ್ಗಳು ಹಾಗೆ ಇದ್ದಾರೆ ಓಣಿನಲ್ಲಿ. ಅದಾದಾಗ ಅಲ್ಲಿ ಒಂದು ಲಾಸ್ಟ್ ಟೈಮ್ ಮಗು ಸತ್ತು ಜುಮ್ಮಾ ಮಸೀದ್ನಲ್ಲಿ. ಆ ಕ್ಷಣಕ್ಕೆ ಇವತ್ತು ದಿವಸ ಇವರೆಲ್ಲರದು ಒಂದು ಅಭಿಪ್ರಾಯ ಆಗುತ್ತದೆ. ಮುಗಿದ ಮೇಲೆ ಇವತ್ತು ದಿವಸ ಅಡ್ಡಿ ಆಗ್ತಾರೆ. ಅದೇ ರೀತಿ ಇವತ್ತು ದಿವಸ ನಿಮ್ಮ ಯಾವುದದು ಇಬ್ರಾಹಿಂ ರೋಜಾದಿಂದ ಏನೈತಲ್ಲ ನೋಡಿದ್ರಲ್ಲ, ನೀವು ಬಂದಿದ್ರೆ ಎಲ್ಲರೂ ಮೂವತ್ತೆರಡು ಜನ ಹೋಗಿ ಸ್ಟೇ ತಂದಿದ್ದಾರೆ, ಕೋರ್ಟ್ನಲ್ಲಿ ಸ್ಟೇ ತಂದಿದ್ದಾರೆ. ಹೀಗಾಗಿ ಎಲ್ಲ ಸಮಸ್ಯೆಗಳಿದಾವೆ. ಆರ್ಕಿಯಾಲಜಿ ಒಂಥರ ಸಮಸ್ಯೆ ಇದೆ. ಎಲ್ಲ ಸಮಸ್ಯೆಗಳನ್ನ ಇವತ್ತೊಂದು ದಿವಸ ನಾವು ಇವತ್ತೊಂದು ದಿವಸ ಭಾಳ ಗಂಭೀರವಾಗಿ ಭಾಳ ನಾನು ಮತ್ತು ಈ ಸಲ ನಾನು ಯಾರಾದ್ರೂ ಅವ್ರು ನಾನು ಸಸ್ಪೆಂಡ್ ಮಾಡೋಕ್ಕೂ ನಾನು ಹಿಂಜರಿಯೋದಿಲ್ಲ, ಕಠಿಣ ಕ್ರಮ ತಗೋತೀನಿ.
ಸರ್, ಒಳಚರಂಡಿ ಕಾಮಗಾರಿ ಹಂಗೆ ಬಿಟ್ಟಿದ್ದಾರೆ ಸರ್, ಅರ್ಧಕ್ಕರ್ಧಕ್ಕೆ ಬಿಟ್ಟಿದ್ದಾರೆ ಸರ್.
ಅದಕ್ಕೆ ಅದು ಗೊತ್ತಿದೆ ನನಗೆಲ್ಲರೂ ಗೊತ್ತಿದೆ. ಈಗ ನಾನು ಇವತ್ತು ಇವತ್ತು ಮೀಟಿಂಗ್ನಲ್ಲಿ ಇವತ್ತು ಇದು ಒಂದ್ಸಲ ಬಗೆಹರಿಬೇಕು ಇವತ್ತೊಂದು ದಿವಸ.
ಕೋರ್ಟ್ನಲ್ಲಿ ತಂದ್ರೆ ಹೋಗಿ ವೆಕೆಟ್ ಮಾಡ್ತೀವಿ. ಹೇಳ್ಬೇಕಾಗ್ತದೆ, ಅವ್ರಿಗೆಲ್ಲ ಹೋಗಿ ಪ್ರೆಸೆಂಟೇಷನ್ ಮಾಡ್ಬೇಕಾಗ್ತದೆ. ಹಿಂಗೆ ನೋಡಿ ಜಡ್ಜಸ್ಗೆ ಹೇಳ್ಬೇಕಾಗ್ತದೆ, ಹಿಂಗಿಂಗೆಲ್ಲ ಆಗಿದೆ. ಅಷ್ಟೇ ಅಲ್ಲ, ಜಡ್ಜಸ್ ಕಾಲೋನಿಯಲ್ಲಿ ನಿಮ್ಮ ನೀರು ಹೋಗಿದಾವೆ, ಅವ್ರ ಮನೆಯಲ್ಲೂ ನೀರು ಹೋಗಿದಾವೆ. ಎಲ್ಲಿ ನಿಮ್ಮ ಬಸ್ ಸ್ಟ್ಯಾಂಡ್ ಹಿಂದೆ ನವಬಾಗ್ನಲ್ಲಿ ನೋಡಿದಿರಿ ನೀವು ಹಿಂದೆಲ್ಲ.
ಅಲ್ಲಿ ಒಂದು ವರ್ಷದಿಂದ ಕಾಮಗಾರಿ ಆರಂಭ ಆಗಿ ಇನ್ನೂ ಮುಗ್ದ.
ಅದೇ ಹೇಳ್ತೀನಲ್ಲ, ಅದನ್ನೇ ಹೇಳ್ತೀನಿ. ಈ ಥರ ಈಗೆಲ್ಲ ಆಗಿದ್ದಾವೆ. ನಾವು ಭಾಳ ಗಂಭೀರವಾಗಿ ತಗೊಂಡಿದ್ದೀನಿ. ಗೊತ್ತು, ನಾನು ಇದನ್ನ ಸುಮ್ಮನೆ ಬಿಡೋದಲ್ಲ. ಅದು ಜಿಲ್ಲಾಧಿಕಾರಿಗಳನ್ನ ಹೊಣೆ ಮಾಡ್ತೇನೆ. ನಮ್ಮ ಸಿ ಒ ಯಾರು, ನಮ್ಮ ಸಿ ಒ ಆ ಕಡೆ ಬರ್ತಾರೆ, ಈ ಕಡೆ ಈ ಕಡೆ ನಮ್ಮ commissioner, corporation commissioner, B D A ಕಮಿಷನರ್ಗೆ ಏನು ಸಂಬಂಧ ಇದ್ರೆ ಅವರೆಲ್ಲರೂ ಹೊಣೆ ಮಾಡ್ತೀನಿ. ಈ ಸಲ ನಾನು ಅವ್ರನ್ನ ಹಗುರವಾಗಿ ಬಿಡೋದಲ್ಲ. ಈ ಸಲ ಅದು ರಿಸಾಲ್ವ್ ಆಗಲೇಬೇಕದು.
ಇನ್ನಷ್ಟು ಸುದ್ದಿಗಾಗಿ ನಮ್ಮ ನ್ಯೂಸ್ ಲೆವೆನ್ ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.